ಕಾಂಜಿ ಪಿಂಜಿ ಕ್ಲೀನಿಂಗ್ ಅಂತ ಹೇಳ್ಬೋದು ಫ್ರೆಂಡ್ಸ್.
ಸ್ಟಿಚಿಂಗ್ ಇಷ್ಟ ನೀಟಾಗಿ ಬಂತಂದ್ರೆ ನನ್ನಂಥ ಹ್ಯಾಪಿ ಪರ್ಸನ್ ಇಲ್ಲ ಫ್ರೆಂಡ್ಸ್.
ಬಂತಲ್ಲ ನಂದ ತಪ್ಪು, ಕ್ಲೀನಿಂಗ್ ಮಾಡೋಕೆ ಹೋಗಿ ಒಂದು ಐದು ಐದು ಹತ್ತು ನಿಮಿಷ ಲೇಟಾಗಿ ಬಿಡ್ತೀವಿ.
ಅವ್ರದ್ದು
ಹೆಲ್ಪ್ ತೊಗೊಳಂಗಿಲ್ಲ, ಕೇಳಂಗೆ ಇಲ್ಲ ಫ್ರೆಂಡ್ಸ್, ಮಾತಾಡಂಗಿಲ್ಲ. Hi friends, welcome back to my channel. ಬರ್ರಿ ಇವತ್ತಿನ ವೀಡಿಯೋ ಒಳಗೆ ಫುಲ್ ಕ್ಲೀನಿಂಗ್ ಫ್ರೆಂಡ್ಸ್. ನಿನ್ನೆ ಸ್ವಲ್ಪ ಆತ, ಸೊ ಅವತ್ತಕ್ಕೆ ಇವತ್ತು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಅಂಥೇಳಿ. ಸ್ಯಾಟರ್ಡೆ ಇವತ್ತು ಬೇಗನೂ ಹೋಗಬೇಕು ಹುಡುಗರು, ಬಟ್ ಬಿಟ್ಟೆ ಅಂದರೆ ನಾಳೆ ಸಂಡೇ ಆಗಂಗಿಲ್ಲ, ಅದಕ್ಕೆ ಉಂಡೆ ಎಲ್ಲ ಮಾಡಬೇಕಲ್ಲ, ಅದ್ರ ಸಂಬಂಧ ಈಗ ಕ್ಲೀನ್ ಮಾಡ್ಕೊಳಕತ್ತೀನಿ. ಮೊನ್ನೆನೂ ಕ್ಲೀನ್ ಮಾಡಿದ್ದೆ, ಬಟ್ ಡಬ್ಬಿ ಒಂದು ಸ್ವಲ್ಪ ಒರೆಸ್ಕೋಬೇಕಂದ್ರೆ ಸಿಕ್ಕಾಪಟ್ಟೆ ಧೂಳು ಬೀಳುತ್ತೆ ಫ್ರೆಂಡ್ಸ್, ಮೇಲಿಂದ ಏನು ಮಾಡಬೇಕು. ಸೊ ಹಾಗಾಗಿ ಅವಾಗವಾಗ ಒರೆಸ್ಕೊಳ್ತಾನೆ ಇರ್ತೀನಿ. ಮಾಡೋಕ್ಕತ್ರ ಜಾಸ್ತಿ ಹೊತ್ತು ಆಗಂಗಿಲ್ಲ, ಬಟ್ ಮಾಡಬೇಕು ಮಾಡಬೇಕು ಅಂದ್ಕೊಂಡು ನೆನೆಸ್ಕೊಂಡು ನೆನೆಸ್ಕೊಂಡು ನಾವು ಹೆದರ್ಬಿಟ್ಟಿರ್ತೀವಿ ಫ್ರೆಂಡ್ಸ್ ಹೆಣ್ಮಕ್ಳು.
ಖತಮ್.
ಬೇಗ ಬೇಗ ಮಾಡ್ಬೇಕಂತೇಳಿ ಮನಸ್ಸು ಮಾಡಿಬಿಟ್ರೆ ಯಾವುದು ಕಷ್ಟ ಫ್ರೆಂಡ್ಸ್, ಎಲ್ಲ ಮಾಡಿ ಮುಗಿಸ್ಬಿಡ್ಬೋದು. ಸೊ ಹಾಗಾಗಿ ಈಗ ನೋಡಿರಿ, ಕಸ ಹೊಡಿಯೋಕ್ಕಿಂತ ಮುಂಚೆ ಎಲ್ಲ ಒರೆಸ್ಕೊಂಡು ಕಸ ಹೊಡ್ಕೊಂಬಿಟ್ರೆ ಅದು ಒಂದು ಮೈ ಆಗ್ಬಿಡ್ತೈತೆ ಅಂಥೇಳಿ ಮಾಡಿಬಿಟ್ಟೆ. ಪಟ್ ಅಂತ ಆಗ್ಬಿಡ್ತು. ಅಷ್ಟೊತ್ತಿಗಂದ್ರೆ ಎದ್ದು ಬಿಡ್ತಾರೆ, ಅವ್ರಿಗೆ ರೆಡಿ ಮಾಡಿ ಕಳ್ಸಿದ್ರತ್ತ ಅಂತ ಅಂದ್ಕೊಂಡೆ. ಇವತ್ತೊಂದು ದಿನ ಬಿಟ್ವಿ ಅಂದ್ರೆ ಮತ್ತೆ ನಾಳೆ ನಾಳೆ ಅಂತ ಬಿಡ್ತಾನೆ ಹೋಗ್ತೀವಿ. ಮತ್ತೊಂದು ಮತ್ತೊಂದು ಕೆಲಸ ಬಂದೇ ಬರ್ತವೆ ಫ್ರೆಂಡ್ಸ್ ಲೇಡೀಸ್ಗೆ. ಅಡುಗೆ ಮನೆ ಕೆಲಸ ಮುಗಿದ್ರೆ ಹೊರಗಿಂದು ಡೆಕೋರೇಷನ್ಗೆ ಏನೇನು ಮಾಡಬೇಕು ಅವನ್ನೆಲ್ಲ ತೆಗಿಬೇಕು, ಈ ಥರ ಎಲ್ಲ ಆಗ್ಬಿಡ್ತೈತಿ ಹಬ್ಬ. ಇನ್ನು ಮೇಲೆ ಮೇಲೆ ಹಬ್ಬ ಬಂದೇ ಬರ್ತೈತಿ, ತಿಂಗಳಿಗೆ ಒಂದೊಂದು ಹಬ್ಬನ ಸ್ಟಾರ್ಟ್ ಆಗಿಬಿಡ್ತಾವೆ. ಸೊ ಹಾಗಾಗಿ ಪೆಂಡಿಂಗ್ ಇಡೋದು ಬೇಡ ಅಂತ ಅಂದ್ಕೊಂಡ್ಬಿಡ್ತೀನಿ ನಾನು. ಅವತ್ತಿನ ಕೆಲಸ ಅವತ್ತೇ ಮುಗಿಸ್ಕೊಳಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಪೆಂಡಿಂಗ್ ಇಡೋಕ್ಕೆ ಇಷ್ಟಪಡೋಂಗಿಲ್ಲ. ಸ್ವಲ್ಪ ಸ್ವಲ್ಪ ಯಾಕಾಗಲಿ ಡೈಲಿ ಒಂದು ಎರಡು ಕೆಲಸ ಎಕ್ಸ್ಟ್ರಾ ಮಾಡ್ತಾ ಹೋಗ್ತೀನಿ ಹಬ್ಬ ಬಂದಾಗ. ಬಾಕಿ ದಿನ ಬೇರೆ ಬೇರೆ ಕೆಲಸ ಮಾಡ್ತಿರ್ತೀನಲ್ಲ, ಡೈಲಿ ಯೂಶ್ವಲಿ ಏನು ಮಾಡ್ತೀನಿ ಅದನ್ನು ಮಾಡ್ತೀನಿ. ಹಬ್ಬ ಬಂದಾಗ ಹಬ್ಬದ ಕೆಲಸ ದಿನ ಒಂದು ದಿನ ಒಂದು ಆ್ಯಡ್ ಆನ್ ಮಾಡ್ಕೊತ ಹೋಗ್ತೀನಿ. ಹತ್ತು ದಿನ ಎಂಟು ದಿನ ಈ ಥರ ಇದ್ದಾಗ ಫಾರ್ ಎಕ್ಸಾಂಪಲ್ ಒರೆಸ್ಕೊಳೋದು, ಧೂಳ ಹೊಡ್ಕೊಳೋದು ಒಂದಿನ, ಒಂದಿನ ಬೆಡ್ಶೀಟ್ ತಲೆಗುಮ್ ಕವರ್ ಅವನ್ನೆಲ್ಲ ಒಗ್ದು ಹಾಕ್ಕೊಳ್ಳೋದು ಒಂದಿನ, ಈ ಥರ ಅಡುಗೆ ಮನೆ ಒಂದಿನ, ಹಾಲ್ ಒಂದಿನ, ರೂಮ್ ಒಂದಿನ, ಈ ಥರ ಕ್ಲೀನ್ ಮಾಡ್ಕೊತ ಇರ್ತೀನಿ. ನನಗೆ ಹೆಂಗೆ ಅನುಕೂಲ ಬರ್ತೈತೆ ಹಂಗೆ. ಯಾಕಂದರೆ ಮಕ್ಳು ಇರೋದ್ರಿಂದ ಅವ್ರನ್ನ ಕರ್ಕೊಂಡು ಮಾಡೋದು ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ಈಗ ಆಳು ಹಚ್ಚಿದ್ರೆ ಮೊನ್ನೆರೇ ಎಲ್ಲ ಬಂದು ಡೀಪ್ ಕ್ಲೀನ್ ಮಾಡಿ ಕಸ್ತೂರಿ ನಾನು ಒಂದು ದಿನಕ್ಕೆ ಫೋರ್ ಹಂಡ್ರೆಡ್ ಫ್ರೆಂಡ್ಸ್ ಅದು. ಸೊ ಹಾಗಾಗಿ ಪದೇ ಪದೇ ಕ್ಲೀನ್ ಮಾಡುವಂಥ ನೆಸೆಸರಿ ಏನಿರೋದಿಲ್ಲ, ತಿಂಗಳಿಗೊಮ್ಮೆ ಏನು ಮಾಡೋದು ಅಂಥೇಳಿ ಮೇಲ್ಮೇಲೆ ನಾನು ಮಾಡ್ಕೊಳಕತ್ತೀನಿ. ಇಲ್ಲಾಂದ್ರೆ ಭಾಳ ಇದನ್ನಾಗಿತ್ತಂದರೆ ಡೀಪ್ ಕ್ಲೀನ್ ಮಾಡಿಸ್ಬಿಡ್ತೀನಿ. ಎಲ್ಲನೂ ಸಾಮಾನು ಹೊರಗೆ ತೆಗೆದು ಎರಡು ದಿನ ಅಂತೂ ಜಡ್ಡು ಬಂದರಂಗೆ ಆಗಿರ್ತೈತೆ ಫ್ರೆಂಡ್ಸ್. ಆ ಥರ ಮಾಡ್ಕೊಂಬಿಟ್ಟಿರ್ತೀನಿ ನಾನು ವರ್ಷದಾಗ ಎರಡು ಸಲ. ಇದು ಕಾಂಜಿ ಪಿಂಜಿ ಕ್ಲೀನಿಂಗ್ ಅಂತ ಹೇಳ್ಬೋದು ಫ್ರೆಂಡ್ಸ್, ಅಚ್ಚ ಕನ್ನಡದಾಗ ಹೇಳ್ಬೇಕಂದ್ರೆ. ಸೊ ಹಾಗಾಗಿ ಅವ ಒಂದೊಂದು ಕಸ ಅಲ್ಲಿರುತ್ತಲ್ಲ, ಅಡುಗೆ ಮನೆದು ಕಸ ಬೇರೆನೇ ತುಂಬಿಡ್ತೀನಿ, ರೂಮಿನ ಕಸ ಬೇರೆನೇ ತುಂಬಿಡ್ತೀನಿ. ಅದು ಎತ್ತು ಹಾಕಿ ಮತ್ತು ಅದನ್ನು ದೂಡ್ಕೊಂತ ಹೋಗಂಗಿಲ್ಲ. ಅದು ದೂಡ್ತೀವಲ್ಲ ಮತ್ತು ಸಾಮಾನು ಕೆಳಗೆಲ್ಲ ಸಿಕ್ಕೊಂಡ್ಬಿಡ್ತೈತೆ, ಅದೇ ಧೂಳನ್ನು ಡಸ್ಟ್ ಅಲ್ಲಿ ಇಲ್ಲಿ ಇದಾಗ್ಬಿಡ್ತೈತಿ. ಸೊ ಹಾಗಾಗಿ ರೂಮ್ನಾಗ ಕಸ ರೂಮ್ನಾಗ ತುಂಬಿ ಒಂದು ಹಾಳೆಗೆ ಇಟ್ಕೊಂಡು ಅದನ್ನ ಹಾಳೆ ಹಿಡ್ಕೊಂಡು ಮನೆ ತುಂಬ ಓಡಾಡ್ಬಿಡ್ತೀನಿ. ಅಡುಗೆ ಮನೆ ಕಸ ಅಂತಂದ್ರೆ ಮತ್ತು ಅಡುಗೆ ಮನೆ ಕಸ ಇದು ಮಾಡ್ತೀನಿ. ಇದೊಂದು ಡಸ್ಟ್ ಕ್ಲೀನ್ ಮಾಡೋಕೆ ತರಿಸ್ಕೊಂಡೀನಿ, ಭಾಳ ಹೆಲ್ಪ್ಫುಲ್ ಆಗೈತಿ. ಟಿ ವಿ ಗಿವಿ ಆಮೇಲೆ ಸ್ವಿಚ್ ಬೋರ್ಡ್ ಅವೆಲ್ಲ ಕ್ಲೀನ್ ಮಾಡೋಕೆ. ಆಮೇಲೆ ರಾಟಿ ಗಾಲಿ ಎಲ್ಲ ಕ್ಲೀನ್ ಮಾಡ್ಕೋಬೋದು. ಅಷ್ಟೊತ್ತಿಗಂದ್ರೆ ಎದ್ಬಿಟ್ರು ನಮ್ಮ ಮಹಾರಾಣಿಯರು. ಅವರಿಗೆ ರೆಡಿ ಮಾಡಿ ಕಳಿಸ್ಬೇಕು, ಇವತ್ತು ಸ್ಯಾಟರ್ಡೇ ಬೇಗ ಕಳಿಸ್ಬೇಕಂತ ಅಂದ್ಕೊಂಡೆ ಫ್ರೆಂಡ್ಸ್. ಒಂಬತ್ತು ಗಂಟೆಗೆ ಕಳ್ಸೀನಿ, ನಾನು ಹೋಗಿ ಬಿಟ್ಟು ಬಂದೆ ವಾಪಸ್, ಬೈಗಿದಾರೆ ಅಂತೇಳಿ ಅಂದ್ಕೊಂಡು. ಸೊ ಹಾಗಾಗಿ ಇವರಿಗೆ ಸ್ವಲ್ಪ ಅಳವಿ ಮಾಡಿದೆ. ಫ ಟಿಫನ್ ಏನೂ ಮಾಡಲಿಲ್ಲ, ಒಂದು ಸ್ವಲ್ಪ ಮ್ಯಾಗಿ ಮಾಡಿ ಡಬ್ಬಿಗೆ ಹಾಕಿದೆ, ಅಳವಿ ಮಾಡಿ ಕ ಹಾಲು ತುಪ್ಪ ಹಾಕಿ ಕುಡಿಸಿ ಕಳಿಸ್ಬಿಟ್ಟೆ. ವಾಕೇಬಲ್ ಡಿಸ್ಟೆನ್ಸ್ ಫ್ರೆಂಡ್ಸ್, ನೀವು ನೋಡಿರ್ಬೋದು ನಾ ಹಳೆ ವಿಡಿಯೋ ಒಳಗೆಲ್ಲ ಮನೆಯವ್ರ ಸ್ಕೂಲ್ ಭಾಳ ಸಣ್ಣ ಐತಿ. ಅದಕ್ಕಾಗಿ ನಾನು ಹೋಗಿ ಮುಂದಕ್ಕೆ ಹೋಗಿಬಿಟ್ಟು ಬಂದ್ರಾತಂಥೇಳಿ ಅಂದ್ಕೊಂಡೆ. ಯಾಕಂದ್ರೆ ಬೈಸ್ಕೋಬಾರ್ದಲ್ಲ, ನಂದು ತಪ್ಪು. ಕ್ಲೀನಿಂಗ್ ಮಾಡೋಕೆ ಹೋಗಿ ಒಂದು ಐದು ಐದು ಹತ್ತು ನಿಮಿಷ ಲೇಟಾಗಿ ಬಿಡ್ತೀವತ್ತ. ಸೊ ಹಂಗಾಗಿ ಎಂಟೂವರೆಗೆ ಅಂದರೆ ಇದು ಮಾಡ್ಬೋದು, ಎಂಟೂವರೆಗೆ ಬಿಡ್ಬೋದು, ಬಟ್ ಏಯ್ಟ್ ಫೋರ್ಟಿ ಏನೋ ಆಗಿತ್ತು. ಅದಕ್ಕೆ ನಾನೇ ಹೋಗಿ ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ. ಅಳವಿ ಎಲ್ಲ ಇವರು ಇಷ್ಟಪಟ್ಟು ಕುಡಿತಾರೆ, ಅಳವಿ ಗಂಜಿ ಈ ಥರ. ಸ್ಯಾಟರ್ಡೇ ಹಿಂದಿನ ದಿನನ ಪ್ಲ್ಯಾನ್ ಮಾಡ್ಕೊಂಬಿಡ್ಬೇಕು ಫ್ರೆಂಡ್ಸ್, ಅಂದ್ರೆ ಅವಸರ ಆಗಲ್ಲ. ಬಟ್ ಈ ಹಬ್ಬ ಅದು ಬಂದಾಗ ಎಲ್ಲ ಕೆಲಸ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ಎಲ್ಲ ಆನ್ ಟೈಮ್ ಆಗ್ಬೇಕಂದ್ರೆ ಆಗೋದೇ ಇಲ್ಲ. ನಮ್ಮ ನಮ್ಮ ನಾವೇನು ಅಂದ್ಕೊಂಡಿರ್ತೀವಿ ಅದು ಆಗೋದೇ ಇಲ್ಲ. ಅದು ಹೆಂಗೆ ಬರುತ್ತೆ ಗೋ ವಿತ್ the flow ಅಂಥೇಳಿ ಮಾಡ್ಕೊಂಡು ಹೋಗಿರ್ತೀನಿ. ಡಬ್ಬಿ ಒಂದು ಕಟ್ಕೊಟ್ರೆ ಅವರ ವಾಟರ್ ಬಾಟಲ್ ಅವನ್ನೆಲ್ಲ ತುಂಬ್ಕೊತಾರೆ, ಶೂಸ್ ಎಲ್ಲ ಅವರ ಹಾಕ್ಕೊತಾರೆ. ಹಾಗಾಗಿ ಅದು ಒಂದು ನನ್ಗೆ ಇದನ್ನ ಆಗ್ತೈತಿ. ಭಾಳ ಅಂದ್ರೆ ಭಾಳ ಇಂಡಿಪೆಂಡೆಂಟ್ ಅದಾರ ಅವರು. ಚಿಟ್ಟನ್ ಕರ್ಕೊಂಡು ಹೋಗಿ ಕೈ ನುಸ್ತತೆ ಅಂಥೇಳಿ ಅಂದ್ಕೊಂಡು ಆಕೆಗೆ ಫೋನ್ ಹಚ್ಕೊಟ್ಟು ಇವರಿಗೆ ಬಿಟ್ಟು ಬರೋಣ ಅಂಥೇಳಿ ಹೋಗಿದ್ದೆ. ಇದ್ರು ಹೊಲ್ದಾಗ ಹೆಸರು ಹಾಕಕತ್ತಾರ, ಹಾಗಾಗಿ ಅವರು ಬ್ಯುಸಿ, ಅವ್ರದ್ದು ಹೆಲ್ಪ್ ತೊಗೊಳಂಗಿಲ್ಲ, ಕೇಳಂಗೆ ಇಲ್ಲ ಫ್ರೆಂಡ್ಸ್, ಮಾತಾಡಂಗಿಲ್ಲ. ಪಾಪ ಹೊಲ್ದಾಗೂ ಕೆಲಸ ಇರ್ತಾವಲ್ಲ ಫ್ರೆಂಡ್ಸ, ಮಷಿನ್ ನೋಡ್ಕೋಬೇಕು, ವಾಪಸ್ ಹೊಲ ಮಾಡಿವಲ್ಲ ಅದ್ರದ್ದು ಕೆಲಸ, ಆಮೇಲೆ ಹೀಗೆಲ್ಲ ಇದನ್ನ ಆಗ್ತೈತಿ. ಆಮೇಲೆ ಈಗ ಮಳೆ ನಿಂತೈತಲ್ಲ, ಎಲ್ಲರೂ ಒಮ್ಮಕ್ಳೆ ನಮ್ಮ ಹೊಲ ಹಾಕ್ರಿ ನಿಮ್ಮ ಹೊಲ ಹಾಕ್ರಿ ಅಂತ ಫೋನಿಗೆನ ತಲೆ ಚಿಟ್ಟು ಹಿಡಿತೈತೆ. ಹೆಂಗಾರ ತಡ್ಕೊತೀರಿ ನೀವು ಈ ಟಾರ್ಚರ್ ಅಂತ ಅಂತಿರ್ತೀನಿ ನಾನು. ಕೆಲವೊಮ್ಮೆ ಏನೂ ಮಾಡೋಕ್ಕಾಗಲ್ಲ, ಅವ್ರದ್ದು ಆನೆ ಬಾರ ಆನೆಗೆ, ಇರುವೆ ಬಾರ ಇರುವೆಗೆ. ನಾವೇನಂತೀವಿ, ನಮ್ಮ ಕೆಲಸ ಮನೆಗೆ ಎಷ್ಟು ಮಾಡ್ತೀವಿ ನಾವು, ಪುರ್ಸೊತ್ತಿಲ್ದಂಗೆ ಮಾಡ್ತೀವಿ, ನಮ್ಮನ್ನು ಕಂಡ್ರೆ ನಿಮ್ಗೆ ಏನಾಗಂಗಿಲ್ಲ, ಹೆಲ್ಪ್ ಮಾಡ್ಬೇಕು ಅನ್ಸಂಗಿಲ್ಲ ಅಂತ ನಾವು ಅಂತೀವಿ. ಬಟ್ ಅವ್ರದ್ದು ಕೆಲಸಗಳು ಅವರಿಗೆ ಗೊತ್ತಿರ್ತವೆ, ಏನೂ ಮಾಡೋಕ್ಕಾಗಲ್ಲ. ಕ್ಲ್ಯಾಶು ಮತ್ತು ಎಲ್ಲ ಇರೋದ, ಏನು ಮಾಡೋಕ್ಕಾಗಲ್ಲ, ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಹೋಗಬೇಕು. ಫ್ರೀ ಆದಮೇಲೆ ಇದ್ದೇ ಐತಲ್ಲ ಫ್ರೆಂಡ್ಸ್, ಫ್ರೀ ಇದ್ದಾಗ ಕಾಡ್ತಾನೆ ಇರ್ತೀವಿ.
ಮೂಗು ಮೂಗು ಹಾಂ ಮೂಗು ಮೂಗೆಲ್ಲೈತಿ.
ನೋಡಿರಿ ಫ್ರೆಂಡ್ಸ್, ಚಿಟ್ಟು ಎಷ್ಟು ಬೆರಿಕಿದ. ಒಂದು ಎರಡು ಏಟು ಹೊಡೆದ್ರೆ ಹಿಂಗೆ ಟಪ್ ಟಪ್ ಹೊಡಿತೀವಲ್ಲ ಫ್ರೆಂಡ್ಸ್ ಹುಡುಗರಿಗೆ, ಹಂಗೆ ಹೊಡೆದ್ರೆ ಜೋರಿಲ್ಲ ಸ್ಲೋ, ಹಂಗೆ ಹೊಡೆದ್ರೆ ವಾಪಸ್ ಹೊಡಿತಾಳೆ ನೋಡಿರಿ ಫ್ರೆಂಡ್ಸ್. ಎಷ್ಟು ಬೆರಿಕೆದ ಆಕಿಗೆ. ಜಾಸ್ತಿ ಹಿಚ್ಕಾಡಬೇಕು, ತುರಾಡಬೇಕು ಅಂದ್ರೆ ಹ್ಯಾಪಿಯಾಗಿರ್ತಾಳೆ ಆಕಿ. ಕುಸ್ತಿ ಹಿಡಿಬೇಕು ಆಕಿನ ಜೊತೆ, ಅಷ್ಟು ಗಟ್ಟಿವಾನಿ ಫ್ರೆಂಡ್ಸ್ ಆಕಿ.
Was
ಹ್ಞೂ
playing with the chick.
ಹಾಂ ಹಾಂ ಹಾಂ
He saw some green peas fell on the ground.
ಹಾಂ ಹ್ಞೂ
Vanilla eyes. To the chick.
ಹಾಂ ಹಾಂ
He saw some big peach.
ಹಾಂ your throat.
Coconut.
Hmm Hmm
It will. Um, Lion happily call, call, call.
ಅದ್ರ ಮಾರಲ್ ಏನು ಹೇಳು?
More use eleven.
ಹಾಂ ಚಿಟ್ಟಿ, ನೀನಂದು ಹೇಳ್ಕತಿ. I D card ಹಾಕೊಂಡ್ಬಿಟ್ಟಿಲ್ಲ ಸಾಲಿಗೋಲಾರ್ದ.
Ah. Ah.
ಹಾ, ಹಾಡು ಹೇಳು, ಹಾಡು ಹೇಳು.
ಸೊ ಈ ಡಿಸೈನ್ ನಿನ್ನೆ ಹಾಫ್ ಆಗಿತ್ತಲ್ಲ ಫ್ರೆಂಡ್ಸ್, ಇವತ್ತು ಫ್ರಂಟ್ ಹಾಕಾಕತ್ತೀನಿ. ಸೂಪರ್ ಡೂಪರಾಗಿ ಬಂದೈತಿ, ನೋಡಬೇಕು. ಸ್ಟಿಚಿಂಗು ಇಷ್ಟ ನೀಟಾಗಿ ಬಂತಂದ್ರೆ ನನ್ನಂಥ ಹ್ಯಾಪಿ ಪರ್ಸನ್ನೇ ಇಲ್ಲ ಫ್ರೆಂಡ್ಸ್. ಅದೊಂದು ಇದ್ರ ಬ್ಲೌಸ್ ಪೀಸ್ ಕಡಿಮೆ ಐತೆ ಫ್ರೆಂಡ್ಸ್, ನೋಡಬೇಕು ಎಲ್ಲೆಲ್ಲಿಗೆ ಆಗುತ್ತಂತ. ಫ್ರಂಟ್ ಬ್ಯಾಕಿಗೆನ ಆಗ್ಬಿಟ್ಟೈತಿ, ಇದಕ್ಕೆ ಜಾಸ್ತಿ ಬಟ್ಟೆ ಬೇಕಂತ ಗೊತ್ತಾಯ್ತು ಫ್ರೆಂಡ್ಸ್ ಇದರಿಂದ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು ಫ್ರೆಂಡ್ಸ್. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. ಅಲ್ಲಿವರೆಗೂ ಕೊನೆವರೆಗೂ ಯಾರ್ಯಾರು ವಿಡಿಯೋ ನೋಡಿರೋರಿಗೆಲ್ಲ thank you ಹೇಳ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ, ಯೂಟ್ಯೂಬ್ನಾಗ ನೋಡೋರು, ಫೇಸ್ಬುಕ್ನಾಗ ನೋಡೋರು ಫಾಲೋ ಮಾಡ್ಕೊಂಡು ವಿಡಿಯೋ ನೋಡಿರಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇರೋರಿಗೆ thank you thank you thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ನಾಳೆ ಮತ್ತೊಂದು ವಿಡಿಯೋ ಒಳಗೆ ಸಿಗ್ತೀನಂತ. Thank you so much, bye bye.